Hi friends, welcome back to Prakruthi Halli Vlogs. Friends, ಇವತ್ತು ನಮ್ಮ ಮನೆಯಲ್ಲಿ ಬಿಳಿ ಕಲರ್ ಕೆಸ್ಕೂರು ಹೂವಾಗಿದೆ. ಅದನ್ನು ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನಾನು ಅದನ್ನು ಕಿತ್ತಿಲ್ಲ, ಅದು ಹಾಗೆ ಇರಲಿ ಅಂತ ಫಸ್ಟ್ ಟೈಮ್ ಆಗಿದ್ದು. ಹಾಗಾಗಿ ತುಂಬ ಟೈಮ್ ಆಯಿತು ಈ ಗಿಡ ನಟ್ಟಿ, ಆದರೂ ಆಗಿರಲಿಲ್ಲ, ಇವತ್ತಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ವೈಟ್ ಕಲರ್. ಒಂದು ರೆಡ್ ಕಲರ್ ಆಗತ್ತೆ, ಅದು ತುಂಬ ಸಿಗತ್ತೆ, ಇದು ಸ್ವಲ್ಪ ಕಡಿಮೆ. ಹಾಗೆ ನೋಡಿ ಕನಕಾಂಬರ ಆಗಿದೆ, ಕೊಯ್ಬೇಕು ಇನ್ನು. ಮತ್ತು ಅದ್ರ ಜೊತೆಗೆ ನಾನು ನಿಮಗೆ ಇನ್ನೊಂದು ಗಿಡನ ತೋರಿಸೋಣ ಅಂತ ವಿಡಿಯೋ ಮಾಡಿದೆ. ನೋಡಿ, ಇದೆ ಪಪ್ಪಾಯ ಗಿಡ. ಇದು ನೋಡಿ, ಇದು ರೆಡ್ ಲೇಡಿ ಇರ್ಬೋದಂತ ಅನ್ಸತ್ತೆ ನನಗೆ. ಅದರದ್ದು ಯಾವುದು ಎಲೆ ಮತ್ತು ಅದನ್ನೆಲ್ಲ ನೋಡಿದರೆ. ನೋಡಿ ದೊಡ್ಡ ದೊಡ್ಡ ಕಾಯಿ ಆಗಿದೆ. ಇನ್ನು ಅದು ಹಣ್ಣಾದಮೇಲೆ ಗೊತ್ತಾಗತ್ತೆ ಕರೆಕ್ಟಾಗಿ ಯಾವುದು ಅಂತ ಹೇಳಿ. ನೋಡಿ ಈಚೆಗೊಂದು ಪುಟ್ಟದಾಗಿದೆ ನೋಡಿ, ಅದು ಅದರಲ್ಲೂ ತುಂಬ ಕಾಯಿ ಬಿಟ್ಟಿದೆ ನೋಡಿ. ಪಪ್ಪಾಯಿ ಚೆನ್ನಾಗಿದೆಯಲ್ಲ, ತುಂಬ ಆಗಿದೆ. ಹಣ್ಣಾದಮೇಲೆ ಕೊಯ್ದು ತೋರಿಸ್ತೇನೆ ಆಯಿತಾ. ಹಾಗೆ ಇವತ್ತು ಪಪ್ಪ ಒಂದು ಹೂವನ್ನು ತೊಗೊಂಡು ಬಂದರು ನೋಡಿ. ಇದು ಗಂಟೆ ಹೂ ಥರ ಉಂಟು ನೋಡಿ, ಬಟ್ ಇದ್ರೊಳಗೆ ನೋಡಿ ಹೂ ಒಳಗೆ ಹೂ ಇದೆ ನೋಡಿ. ನನಗೆ ಇದು ತುಂಬ ಸ್ಪೆಷಲ್ ಅನಿಸ್ತು. ಪಪ್ಪ ಬರುವಾಗ ಅಲ್ಲಿ ಒಬ್ಬರು ಮನೇಲಿ ಆಗಿತ್ತಂತೆ, ಹಾಗಾಗಿ ಅವರು ತೊಗೊಂಡು ಬಂದರು. ನಾವು ಹೋಗಿ ಕೇಳಬೇಕು ಗಿಡನ. ನೋಡಿ ಒಂಥರ ಸ್ಪೆಷಲ್ ಇದೆ ಇದು, ಯೆಲ್ಲೋ ಕಲರ್ ಗಂಟೆ ಹೂ ಇದೆಯಲ್ಲ, ಅದು ಗಂಟೆ ಹೂ ಒಳಗೆ ಹೂವಾಗಿದೆ. ಬಟ್ ಸೇಮ್ ಗಂಟೆ ಹೂ ಗಿಡನೇ ಅಂತೆ ಅದು, ಬಟ್ ಈ ಥರ ಇದೆ ನೋಡಿ, ಚೆನ್ನಾಗಿದೆ ಇದು ಗಿಡ. ತಗೊಳ್ ಬ ಗಿಡ ತಗೊಂಡು ಬರಬೇಕು ನೋಡು. ತಗೊಂಡು ಬಂದಮೇಲೆ ನಮ್ಮ ಮನೇಲಾದರೆ ಮತ್ತೆ ಇನ್ನೊಮ್ಮೆ ತೋರಿಸ್ತೀನಿ ನಾನು. ಮೂರು ಕೊಯ್ಕೊಂಡು ಬಂದಿದ್ರು ಪಪ್ಪ. ಹಾಗೆ ನೋಡಿ, ಇದು ತಮ್ಮ ಕೆಲಸಕ್ಕೋಗಿ ಬರುವಾಗ ರಾಮ ಫಲ ತಗೊಂಡು ಬಂದಿದ್ದ. ಇದು ಕಾಯಿ ಉಂಟು, ಅವನಿಗೆ ಗೊತ್ತಾಗಲಿಲ್ಲ ಅನಿಸುತ್ತೆ ನೋಡಿ. ಎರಡನ್ನು ಸ್ವಲ್ಪ ದೊಡ್ಡದಿದೆ, ಸ್ವಲ್ಪ ಬೆಳೆದಿದೆ, ಆದರೆ ಇನ್ನೊಂದಂತೂ ಚಿಕ್ಕದು, ಅದು ವೇಸ್ಟ್ ಅದು. ಇದಾದರೂ ಸ್ವಲ್ಪ ಒಳ್ಳೆ ಉಂಟು ನೋಡಿ. ಇದು ಒಳ್ಳೆ ತುಂಬ ಸ್ವೀಟ್ ಇರುತ್ತೆ, ಲಕ್ಷ್ಮಣ ಫಲಕ್ಕಿಂತ ಇದು ತುಂಬ ಸ್ವೀಟ್ ಇರುತ್ತೆ. ನಮ್ಮ ಮನೆಯಲ್ಲಿ ಲಕ್ಷ್ಮಣ ಫಲ ಗಿಡ ಉಂಟು, ಇದು ಇಲ್ಲ, ರಾಮ ಫಲದಿಲ್ಲ.
ಹಾಗೆ ನಾವು ಸಂಜೆ ವಾಕಿಂಗ್ ಹೋಗುವ ಅಂತ ಹೇಳಿ ಹೋಗ್ತು, ಅಲ್ಲಿ ಹೊಳೆ ಹತ್ರ ಹೋಯಿತು. ಅಲ್ಲಿ ನೋಡಿ ಯಾವ ಥರ ಒಳ್ಳೆ ಸೂರ್ಯನ ಮುಳುಗಿ ಆದಮೇಲೆ ಯಾವ ಥರ ತೋರ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ತೋರ್ತಿತ್ತು. ಹಾಗಾಗಿ ನಿಮಗೆ ತೋರಿಸೋಣ ಅಂತ ನಾನು ವಿಡಿಯೋ ಮಾಡಿದೆ. ನೋಡಿ ಹೊಳೆ ಹತ್ರ ಒಳ್ಳೆ ತಂಪು ಗಾಳಿ ಬರ್ತಾ ಇದೆ, ಹಾಗೆ ಖುಷಿ ಆಗತ್ತೆ ಅಲ್ಲಿ, ಸ್ವಲ್ಪ ಮೈಂಡ್ ಫ್ರೆಶ್ ಆಗತ್ತೆ ಹೋಗಿ ಬಂದರೆ. ನಾವು ಹೋಗತ್ತೆ ಕೆಲವೊಮ್ಮೆ ಟೈಮ್ ಮಾಡಿಕೊಂಡು, ಇಲ್ದಿದ್ರೆ ಗದ್ದೆ ಹತ್ರ ಹೆಚ್ಚಾಗಿ ಹೋಗುತ್ತೆ. ಅಲ್ಲಿ ಮನೆ ಹತ್ರ ಗದ್ದೆ ಇದೆಯಲ್ಲ ಅಲ್ಲಿ ಹೋಗ್ತೀವಿ, ಅಲ್ಲಿಲ್ಲ ಅಂದರೆ ಈ ಥರ ಹೊಳೆ ಹತ್ರ ಹೋಗ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಫುಲ್ ಕತ್ಲೆ ಆಗ್ತಾ ಬಂತು. ಇನ್ನು ಮನೆಗೆ ಹೋಗಬೇಕು. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.